ಓಂ ಸಾಯಿರಾಮ್. ಸಮರ್ಥ ಸದ್ಗುರು ಸಾಯಿನಾಥ್ ಮಹಾರಾಜ್ ಕೆ ಜೈ. ನಮ್ಮ Sai ಕುಟುಂಬದ ಎಲ್ಲಾ Sai ಭಕ್ತರಿಗೆ ನಮಸ್ಕಾರ. Sai ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ ಅಂತ baba ಗೆ ಬೇಡ್ಕೊಂತ ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಸಾಯಿಯಪ್ಪ ಏನ್ ಹೇಳ್ತಾ ಇದಾರಂದ್ರೆ, ಮಗು ನಿನ್ನ ಅದೃಷ್ಟ ಇಲ್ಲಿದೆ, ನೋಡಿದ ಕ್ಷಣ ಶನಿ ದೇವರನ್ನು ಮುಟ್ಟಿ ನಿನಗೆ ಬರೋ ದೊಡ್ಡ ಅಪಾಯದಿಂದ ಕಾಪಾಡುತ್ತಾರೆ ಅಂತ ಹೇಳ್ಬಿಟ್ಟು ಸಾಯಿಯಪ್ಪ ಈ ಶನಿವಾರ ದಿನ ನಮ್ಮೆಲ್ಲರಿಗೂ ನಮ್ಮ ಜೀವನದಲ್ಲಿ ಬರ್ತಾ ಇರುವಂತ ಕಷ್ಟಗಳಿಗೆ ಕಾರಣ ಏನು ಅನ್ನೋದು ಗೊತ್ತಿಲ್ಲದೆ ಈ ದಿನ ನಾವು ಆ ಕಷ್ಟಗಳನ್ನ ಅನುಭವಿಸುತ್ತಾ ಇರೋದು ಏನಕ್ಕೆ ಅಂತ ನಮ್ಗೆ ಗೊತ್ತಿರಲ್ಲ. ಅದಕ್ಕೆ ಇವತ್ತು ನಮ್ಮೆಲ್ಲರಿಗೋಸ್ಕರ ಸಾಯಿಯಪ್ಪ ಇಂಥ ಒಳ್ಳೆಯ ಸಂದೇಶವನ್ನು ತಂದಿದ್ದಾರೆ, ನಮ್ಮ ಜೀವನಕ್ಕೆ ಅದೃಷ್ಟವನ್ನು ತಂದಿದ್ದಾರೆ. ಈ ಕ್ಷಣ Sai ಮೇಲೆ ಪೂರ್ತಿ ನಂಬಿಕೆ ಇಟ್ಟು Sai ಹೇಳ್ದಂಗೆ ಆ ಶನಿ ದೇವರನ್ನು ಮುಟ್ಟೋಣ. ಏಕಂದ್ರೆ ನಮಗಿರೋ ಅಂತ ದೊಡ್ಡ ಕಷ್ಟಗಳು ಏನು ಅನ್ನೋದು ಈಗ ಅನುಭವಿಸಿರೋರಿಗೆ ಮಾತ್ರ ಗೊತ್ತಿರುತ್ತೆ. ಆ ಕಷ್ಟಗಳು ಯಾವ ರೀತಿ ದೂರ ಮಾಡ್ಕೋಬೇಕು ಅಂತ ತುಂಬಾ ಚಿಂತೆ ಮಾಡ್ತಾ ಇರ್ತೀವಿ. ಮತ್ತೆ ಸಾಯಿಯಪ್ಪ ಹೇಳ್ದಂಗೆ ಎಲ್ಲರೂ ಕೂಡ ಒಮ್ಮೆ ಪ್ರಯತ್ನ ಮಾಡೋಣ. ಸಾಯಿಯಪ್ಪ ಏನ್ ಹೇಳ್ಬೇಕು ಅಂತ ಬಂದಿದ್ದಾರೋ ಮೊದಲು ಕೇಳಿ. ಮಗು, ನಿನಗಿರೋ ಅಂತ ನೋವು ಇವತ್ತು ಖಂಡಿತ ನಾನು ದೂರ ಮಾಡುತ್ತೀನಿ. ನನ್ನ ಮೇಲೆ ಪೂರ್ತಿ ವಿಶ್ವಾಸ ನಂಬಿಕೆ ಇಟ್ಟು ತಾಳ್ಮೆದಿಂದ ಏನೇ ಕಷ್ಟ ಬಂದ್ರೂ ಅದನ್ನ ಅನುಭವಿಸಿ. ಆ ಭಗವಂತ ಕೊಟ್ಟಿರೋ ಅಂತ ಪರೀಕ್ಷೆಗೆ ಹೆದರಬೇಡ ಮಗು. ಈ Sai ಇರೋವರೆಗೂ ನಿನಗೆ ಎಂತಹ ಕಷ್ಟ ಬಂದ್ರೂ ಆ ನೋವನ್ನು ದೂರ ಮಾಡಕ್ಕೆ ನಿನ್ನ Sai ಇದ್ದಾರೆ. ಇವತ್ತಿನ ದಿನ ನಿನಗೋಸ್ಕರ ನಿನ್ನ Sai ತಂದಿರೋ ಅಂತ ಅದೃಷ್ಟವನ್ನು ಮೊದಲು ಸ್ವೀಕರಿಸು ಮಗು. ಏಕಂದ್ರೆ ನೀನು ಎಲ್ಲಿ ತಪ್ಪು ಮಾಡುತ್ತಿದ್ದೀಯಾ ಅನ್ನೋದು ನನಗೆ ಗೊತ್ತಾಗ್ತಾ ಇದೆ ಮಗು. ಕೆಲವೊಂದು ತಪ್ಪುಗಳು ಗೊತ್ತಿದ್ರೂ ಕೂಡ ನೀನು ಮಾಡುತ್ತಿದ್ದೀಯಾ, ಅದನ್ನ ಮೊದಲು ಬದಲಾಯಿಸಿ. ಜೀವನ ಯಾವಾಗ್ಲೂ ಒಂದೇ ರೀತಿಯಲ್ಲಿ ಇರಲ್ಲ. ಇವತ್ತು ನಿನ್ನ ಮನಸ್ಸಿನಲ್ಲಿ ಇರುವಂತ ನೋವು ನಿಮ್ಮ ಸುತ್ತೂ ಇರುವಂತವರ ಜೊತೆ ಹಂಚ್ಕೊಂಡ್ರೆ ಪ್ರಯೋಜನ ಇರಲ್ಲ. ನಿನ್ನ Sai ಯಾವಾಗ್ಲೂ ನಿನ್ನ ಜೊತೆ ಇರ್ತಾರೆ. ಮೊದಲು ನಿನ್ನ ಕಷ್ಟಗಳು Sai ಮುಂದೆ ಹಂಚ್ಕೋಬೇಕು. ಮನಸ್ಸಿನಲ್ಲಿ ಇರುವಂತ ನೋವನ್ನ ದೂರ ಮಾಡಕ್ಕೆ ನಿನ್ನ Sai ಖಂಡಿತ ಮುಂದಕ್ಕೆ ಬರ್ತಾರೆ. ಮೊದಲು Sai ಮೇಲೆ ಪೂರ್ತಿ ನಂಬಿಕೆ ಇರಲಿ. ಇವತ್ತು ನನ್ನ ಮಗಳು ನನ್ನ ಮುಂದಕ್ಕೆ ಬಂದು, Sai ನನಗೋಸ್ಕರ ನಮ್ಮಮ್ಮ ಅಪ್ಪ ತುಂಬಾ ಕಷ್ಟಪಟ್ಟು ನನಗೆ ಒಳ್ಳೆಯ ಗಂಡ ತರಬೇಕು ಅಂತ ನೋಡುತ್ತಿದ್ದಾರೆ, ಆದ್ರೆ ನನಗೆ ಒಳ್ಳೆಯ ಕುಟುಂಬ ಸಿಗಬೇಕು ಅಂತ ನಾನು ಕೂಡ ನಿಮ್ಮ ಮುಂದೆ ಬೇಡ್ಕೊಂತಿದ್ದೀನಿ. ನನಗೆ ಒಳ್ಳೆಯ ಗಂಡ ಸಿಗಬೇಕು, ನನ್ನ ಜೀವನ ಸಂತೋಷವಾಗಿರಬೇಕು, ಇದೆಲ್ಲ ಕೂಡ ನೀವೇ ನೋಡ್ಕೋಬೇಕಾಗತ್ತೆ Sai. ಯಾಕಂದ್ರೆ ಪ್ರತಿ ವಾರ ಬಂದು ನಾನು ಇದನ್ನೇ ಬೇಡ್ಕೊಂತಾ ಇದ್ದೀನಿ, ಆದ್ರೆ ನನಗೆ ಒಳ್ಳೆಯ ಕುಟುಂಬ ಸಿಗ್ತಾ ಇಲ್ಲ. ನಮ್ಮ ಅಮ್ಮ ಅಪ್ಪ ಕೂಡ ತುಂಬಾ ಚಿಂತೆ ಮಾಡ್ತಾ ಇದ್ದಾರೆ. ಒಳ್ಳೆಯ ಗಂಡ ಸಿಕ್ಕಿದ್ರೆ ಸಾಕು ನನ್ನ ಮಗಳಿಗೆ ಅಂತ ನಮ್ಮಪ್ಪ ಕೂಡ ತುಂಬಾ ಯೋಚನೆ ಮಾಡ್ತಾ ಇದ್ದಾರೆ. ಅದನ್ನ ನಾನು ನಿಮ್ಮ ಕೈಯಲ್ಲಿ ಬಿಟ್ಟಿದ್ದೀನಿ ಸಾಯಿಯಪ್ಪ, ಒಳ್ಳೆಯ ಗಂಡ ಸಿಗಲಿ ಅಂತ ಆಶೀರ್ವಾದ ಕೊಡಪ್ಪ ಅಂತ ನನ್ನ ಮಗು ನನ್ನ ಮುಂದಕ್ಕೆ ಬಂದು ಬೇಡ್ಕೊಂತಿದೆ. ಮಗು, ನಿನ್ನ ಜೀವನದಲ್ಲಿ ಒಳ್ಳೆಯ ಸಂತೋಷವ ಕಾಲ ಆರಂಭವಾಗುತ್ತದೆ. ಅದು ಕೂಡ ಅತಿ ಶೀಘ್ರವಾಗಿ ನಡೆಯುತ್ತದೆ. ಬರೋ ವರ್ಷದಲ್ಲಿ ಎಲ್ಲ ಕೂಡ ಒಳ್ಳೆಯ ಮಾತುಗಳು ಕೇಳುತ್ತೀಯ. ನಿನಗೆ ಹೇಳದಂಗೆ ನೀನೇನ್ ಕೇಳುತ್ತಿದ್ದೀಯೋ ಅದೇ ನಡೆಯುತ್ತದೆ. ನಿಮ್ಮ ಜೀವನದಲ್ಲಿ ಖಂಡಿತ ಆರಂಭವಾಗುತ್ತದೆ. ನನ್ನ ಮೇಲೆ ನಂಬಿಕೆ ಇರಲಿ. ಯಾವತ್ತೂ ನೀನು ನಂಬಿಕೆ ಕಳ್ಕೋಬೇಡಿ. ಶ್ರದ್ಧೆ ಸಬೂರಿಯಿಂದ ನಿನ್ನ ಜೀವನದಲ್ಲಿ ಏನೇ ನೋವು ಬಂದ್ರೂ ತಾಳ್ಮೆದಿಂದ ಅನುಭವಿಸಿ. ಈಗ ನಿನ್ನ ಕಷ್ಟಕ್ಕೆ ಏನ್ ಕಾರಣ ಆಗಿದೆ, ನಿನ್ನ ಸುತ್ತೂ ಇರೋಂಥವ್ರು ಯಾಕೆ ನಿನಗೆ ನೋವು ಕೊಡ್ತಾ ಇದ್ದಾರೆ ಮಗು, ಅದಕ್ಕೆ ಕಾರಣನೇ ನೀನು. ಪ್ರತಿಯೊಂದು ನೀನು ಅವರ ಮುಂದೆ ಹೇಳ್ಕೊಂತೀಯ. ನಿನ್ನ ಮನೆಯಲ್ಲಿ ನಡೆದಿರೋದು ಪ್ರತಿಯೊಂದು ಅವರ ಮುಂದೆ ಹೇಳ್ಕೋವಾಗ ಅವರು ನಿನ್ನನ್ನು ಹಾಗೆ ನೋಡುತ್ತಾರೆ. ಮೊದಲು ನಿಮ್ಮ ಮನೆಯಲ್ಲಿ ಏನ್ ನಡೆದಿದೆಯೋ ಅದನ್ನು ಬೇರೆಯವ್ರ ಹತ್ರ ಹೇಳ್ಕೊಳ್ಳೋದು ಬಿಟ್ಟು ಬಿಡ್ಬೇಕು. ಮತ್ತೆ ಬೇರೆಯವರು ಏನೇ ಕೇಳಿದ್ರು ಏನೇ ಹೇಳಿದ್ರು ಅದನ್ನ ನೀವು ಕೇಳಿಸ್ಕೋಬಾರ್ದು. ಮತ್ತೆ ಅದನ್ನ ತಗೊಂಡು ಇನ್ನೊಬ್ರ ಜೊತೆ ಹೇಳ್ಕೋಬಾರ್ದು. ಇದೆಲ್ಲ ಕೂಡ ನೀನು ಮಾಡ್ತಾ ಇರುವಂತ ದೊಡ್ಡ ತಪ್ಪು. ಅದರಿಂದಾನೇ ನೀನು ಈ ಕರ್ಮೆಗಳನ್ನ ಅನುಭವಿಸುತ್ತಿದ್ದೀಯಾ ಮಗು. ಪ್ರತಿ ಒಂದಕ್ಕೂ ಒಂದು ಕಾರಣ ಇರುತ್ತೆ. ಆ ಭಗವಂತ ಏನೇ ಕಷ್ಟ ಕೊಟ್ರು ಅದಕ್ಕೂ ಕೂಡ ಒಂದು ಕಾರಣ ಇರುತ್ತೆ. ನೀನೇನು ತಪ್ಪು ಮಾಡಿಲ್ಲ ಅಂತ ನೀನು ಹೇಳ್ತೀಯ, ಆದ್ರೆ ಆ ಭಗವಂತ ಜೊತೆ ನೀನೇನು ಹೇಳ್ಕೊಳ್ಳೋ ಅವಶ್ಯಕತೆನೇ ಇಲ್ಲ. ನಿನ್ನ ಮನಸ್ಸಿನಲ್ಲಿ ಏನಿದೆ, ನೀನು ಯಾವ ರೀತಿ ಇನ್ನೊಬ್ಬರ ಜೊತೆ ಇದೀಯಾ, ನಿನ್ನ ಜೀವನ ಶೈಲಿ ಹೇಗಿದೆ ಅನ್ನೋದು ಆ ಭಗವಂತಗೆ ಗೊತ್ತು. ಆ ಕಷ್ಟಗಳು ಕೂಡ ಒಂದು ಕಾರಣ ಇರುತ್ತೆ. ಅದಕ್ಕೆ ಭಗವಂತ ಎಲ್ಲರಿಗೂ ಕಷ್ಟಗಳು ಕೊಡ್ತಾರೆ. ಸುಖ ಮಾತ್ರ ನೋಡಿದ್ರೆ ಜೀವನದಲ್ಲಿ ಏನು ಗೊತ್ತಾಗಲ್ಲ, ಕಷ್ಟಗಳು ಬಂದ್ರೇನೆ ಜೀವನ ಏನು ಅನ್ನೋದು ಗೊತ್ತಾಗತ್ತೆ. ಅದಕ್ಕೆ ಪ್ರತಿಯೊಂದಕ್ಕೂ ಒಂದು ಕಾರಣ ಇರುತ್ತೆ. ಮೊದಲು ಅದನ್ನ ಅನುಭವಿಸಿ. ಕೆಲವೊಬ್ರು ಜೀವನದಲ್ಲಿ ತುಂಬಾ ಕಷ್ಟಗಳಿರುತ್ತೆ. ಆ ಕಷ್ಟಗಳು ಯಾರತ್ರ ಹಂಚ್ಕೊಳ್ಳಕ್ಕೆ ಸಾಧ್ಯವಿಲ್ಲ ಅಂತ ಕಷ್ಟಗಳು ಬಂದಿರುತ್ತೆ. ಆ ಸಮಯದಲ್ಲಿ ನಿನಗೆ ಯಾರು ತೊಂದರೆ ಕೊಟ್ಟಿದ್ದಾರೆ, ಆ ನೋವು ನಿನಗೆ ಏನಕ್ಕೆ ಬಂತು, ಎಲ್ಲಿಂದ ಬಂತು, ಯಾವ ರೂಪದಲ್ಲಿ ಬಂತು, ಇದೆಲ್ಲ ನೀವು ತಿಳ್ಕೋಬೇಕು. ಮತ್ತೆ ಅದಕ್ಕೆ ನೀವು ದೂರ ಇರಬೇಕು. ಸ್ವಲ್ಪ ತಾಳ್ಮೆದಿಂದ ಯೋಚಿಸಬೇಕು. ಏನಕ್ಕೆ ಈ ಕಷ್ಟ ಬಂದಿದೆ, ನನ್ನ ಕೈಯಲ್ಲಿ ಏನಾದ್ರೂ ಆಗುತ್ತಾ, ನೀವು ಏನಾದ್ರೂ ತಪ್ಪು ಮಾಡಿದ್ದೀರಾ, ಒಮ್ಮೆ ಯೋಚನೆ ಮಾಡಿ. ಇವತ್ತು ನಮ್ಮೆಲ್ಲರಿಗೋಸ್ಕರ ಸಾಯಿಯಪ್ಪ ಅದೃಷ್ಟವಾದಂತ ಮಾತು ಹೇಳ್ತಾ ಇದ್ದಾರೆ. ಈ ಸಂದೇಶದ ಮೂಲಕ ನಾವು ಒಂದು ಮಂತ್ರವನ್ನು ಕಲಿತಾ ಇದ್ದೀವಿ. ಇವತ್ತು ಸಾಯಿಯಪ್ಪ ಎಂತಹ ಮಂತ್ರವನ್ನು ತಂದಿದ್ದಾರೋ ನೀವು ಕೂಡ ಇದನ್ನ ಆಚರಿಸಕ್ಕೆ ಪ್ರಯತ್ನ ಮಾಡಿ.
ಶನಿ ಮಹಾತ್ಮನ ಮುಟ್ಟಿ ಅಂತ ಹೇಳಿದ್ದಾರೆ. ಅವರು ತುಂಬಾ ಪವರ್ಫುಲ್, ಅಂದ್ರೆ ಅಷ್ಟೇ ಒಳ್ಳೆಯವರು. ಅವ್ರು ನೋಡಿದ್ರೆ ತುಂಬಾ ಜನ ಎದುರ್ಕೊಂತಾರೆ. ನೀವೇನು ಎದುರ್ಕೋಬೇಡಿ, ಯಾಕಂದ್ರೆ ಕೆಲವೊಬ್ಬರಿಗೆ ಅವ್ರು ನೋಡಿದ ತಕ್ಷಣ ಭಯ ಆಗುತ್ತೆ. ಶನಿ ದೇವರಿಗೆ ದೂರ ಇರೋದು ವಾಸಿ ಅಂತ ತುಂಬಾ ಜನ ಎದುರ್ಕೊಂತಾರೆ. ನೀವೇನು ಆ ತರ ಎದುರ್ಕೊಳ್ಳೋ ಅವಶ್ಯಕತೆ ಇಲ್ಲ. ಸಾಯಿಯಪ್ಪ ಇದ್ದಾರೆ. ಯಾರ್ಯಾರು ಸಾಯಿಯಪ್ಪ ಮೇಲೆ ಪೂರ್ತಿ ನಂಬಿಕೆ ಇಟ್ಟು ಇವತ್ತು ಶನಿ ದೇವರನ್ನ ಮುಟ್ಟಿದ್ದಾರೋ ಅವ್ರಿಗೆ ಈ ಮಂತ್ರವನ್ನು ಹೇಳುತ್ತಾ ಇದ್ದೀನಿ. ನಿಮ್ಮ ಮನೆಯಲ್ಲಿ ಏನೇ ನೋವಿದ್ರು, ಏನೇ ಕಷ್ಟಗಳಿದ್ರು ಅಥವಾ ಕರ್ಮೆಗಳಿದ್ರು ದೂರ ಆಗ್ಲಿ ಅಂತ ಅಲ್ಲಿರುವ ಶನಿ ದೇವರನ್ನ ಮುಟ್ಟಿ. ಯಾಕಂದ್ರೆ ಶನಿ ದೇವರನ್ನ ಮುಟ್ಟುವಾಗ ನಿಮ್ಮ ಮನಸ್ಸಿನಲ್ಲಿ ಈ ರೀತಿ ಹೇಳ್ಕೊಳ್ಳಿ, ನಿಮಗಿರುವಂತ ಕಷ್ಟಗಳು ದೂರ ಆಗ್ಲಿ ಅಂತ ಒಮ್ಮೆ ನಮಸ್ಕಾರ ಮಾಡ್ಕೊಂತ ಈ ಶ್ಲೋಕವನ್ನು ಹೇಳ್ಕೊಳ್ಳಿ. ಓಂ ಕಾಕಧ್ವಜಾಯ ವಿದ್ಮಹೇ ಖಡ್ಗಹಸ್ತಾಯ ಧೀಮಹಿ ತನ್ನೋ ಮಂದಃ ಪ್ರಚೋದಯ. ಇನ್ನೊಮ್ಮೆ ಹೇಳ್ತೀನಿ, ಓಂ ಕಾಕಧ್ವಜಾಯ ವಿದ್ಮಹೇ ಖಡ್ಗಹಸ್ತಾಯ ಧೀಮಹಿ ತನ್ನೋ ಮಂದಃ ಪ್ರಚೋದಯ. ಈ ಮಂತ್ರವನ್ನು ಇವತ್ತು ಈ ಶನಿವಾರ ದಿನ ಖಂಡಿತ ನೀವು ಮಲಗುವ ಮುನ್ನ ಅಟ್ಲೀಸ್ಟ್ 9 ಟೈಮ್ಸ್, ಇಲ್ಲ ಅಂದ್ರೆ 11 ಟೈಮ್ಸ್, ಇಲ್ಲ ಅಂದ್ರೆ 21 ಟೈಮ್ಸ್ ಹೇಳ್ಕೊಂಡು ಈ ಶ್ಲೋಕವನ್ನು ಹೇಳ್ಕೊಂತ ನೀವು ನಿಮ್ಮ ಮನಸ್ಸಿನಲ್ಲಿ ಆ ಶನಿ ದೇವರನ್ನು ನಾಮಸ್ಮರಣೆ ಮಾಡುತ್ತಾ ಶ್ರೀನಿವಾಸ ದೇವರನ್ನು ಕೂಡ ಮನಸ್ಸಿನಲ್ಲಿ ನೆನಪು ಮಾಡ್ಕೊಳ್ಳಿ. ನಿಮ್ಗೆಲ್ಲ ಕೂಡ ಒಳ್ಳೆಯದಾಗತ್ತೆ. ಇವತ್ತು ಸಾಯಿಯಪ್ಪ ತುಂಬಾ ಒಳ್ಳೆಯ ಸಂದೇಶವನ್ನು ಹೇಳಿದ್ದಾರೆ. ಇದನ್ನ ಎಲ್ಲರೂ ಕೂಡ ಇವತ್ತು ರಾತ್ರಿ ಮಲಗುವ ಮುನ್ನ 9 ಬಾರಿ ಈ ಶ್ಲೋಕವನ್ನು ಹೇಳ್ಕೊಂಡು ಮಲ್ಕೊಳ್ಳಿ. ಮೇ ಬಿ ನಿಮ್ಮ ಜೀವನದಲ್ಲಿ ಇರುವಂತ ಕಷ್ಟಗಳಿಗೆ ಕಾರಣ ಏನೇ ಇರ್ಬೋದು, ಆದ್ರೆ ಒಮ್ಮೆ ಪ್ರಯತ್ನ ಮಾಡಿದ್ರೆ ತಪ್ಪೇನಿಲ್ಲ. ಸಾಯಿಯಪ್ಪ ಕೊಟ್ಟಿರುವಂತ ಈ ಅವಕಾಶವನ್ನು ಎಲ್ಲರೂ ಉಪಯೋಗಿಸ್ಕೊಳ್ಳಿ. ಮತ್ತೆ ಈ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲೀಸ್ಗೆ ಶೇರ್ ಮಾಡಿ, ಲೈಕ್ ಮಾಡಿ. ಹೊಸದಾಗಿ ನಮ್ಮ ಚಾನಲ್ನ ಯಾರಾದರೂ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು. ಜೈ ಸಾಯಿರಾಮ್.